news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ಹಿರಿಯ ಪತ್ರಕರ್ತ ಉಮಾಶಂಕರ್ ನಿಧನ, ಪತ್ರಕರ್ತರಿಂದ ಶ್ರದ್ಧಾಂಜಲಿ ಅರ್ಪಣೆಯ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಕೊರಟಗೆರೆ ಅತ್ಯಂತ ಕ್ರಿಯಾಶೀಲ ಪತ್ರಕರ್ತರಾಗಿ ಕೊರಟಗೆರೆಯಲ್ಲಿ ವಡ್ಡಗೆರೆ ಉಮಾಶಂಕರ್ ಅವರು ಸುಮಾರು 30 ವರ್ಷಗಳಿಂದ ಮಾಧ್ಯಮ ಮತ್ತು ಪತ್ರಿಕಾ ರಂಗದಲ್ಲಿ ಸೇವೆಯನ್ನ ಸಲ್ಲಿಸುತ್ತಾ ಬಂದಿರುವರು. ಆದರೆ ಅವರಿಗೆ ಅನಾರೋಗ್ಯ ಕಾಡುತ್ತಿದ್ದರಿಂದ ಚಿಕಿತ್ಸೆಯನ್ನ ತೆಗೆದುಕೊಂಡರೂ ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ಕೊರಟಗೆರೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ಲೋಕವನ್ನ ತ್ಯಜಿಸಿದ್ದಾರೆ. ರಿಪೀಟ್, ಇಹ ಲೋಕವನ್ನ ತ್ಯಜಿಸಿದ್ದಾರೆ. ಅವರ ಆತ್ಮಕ್ಕೆ ದೇವರು ಶಾಂತಿಯನ್ನ ನೀಡಿ ಅವರ ಕುಟುಂಬಕ್ಕೆ ದುಃಖವನ್ನ ಬಾರಿಸುವ ಶಕ್ತಿಯನ್ನ ನೀಡಲಿ ಎಂದು ಕೊರಟಗೆರೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ವತಿಯಿಂದ ಉಮಾಶಂಕರ್ ಅವರ ಭಾವಚಿತ್ರಕ್ಕೆ ಕೊರಟಗೆರೆಯ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಶ್ರದ್ಧಾಂಜಲಿಯನ್ನ ಅರ್ಪಿಸಲಾಯಿತು. ನಂತರ ಮಾತನಾಡಿದ ಕೊರಟಗೆರೆ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಪುರುಷೋತ್ತಮ್, ಸುಮಾರು 28 ವರ್ಷಗಳ ಒಡನಾಟ ನಮ್ಮ ಹಾಗೂ ಉಮಾಶಂಕರ್ ಬಾಂಧವ್ಯ ಇಂದು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ಕೋರುತ್ತಾ ಅವರ ಕುಟುಂಬಕ್ಕೆ ದುಃಖವನ್ನ ಭರಿಸುವ ಶಕ್ತಿಯನ್ನ ನೀಡಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಬಹಳ ನೋವಿನ ಸಂಗತಿ ಏನೆಂದರೆ, ಜಿಲ್ಲಾ ಮಟ್ಟದ ನಗರ ಪತ್ರಕರ್ತರುಗಳಿಗೆ ಸಂಬಳಗಳ ಜೊತೆ ಸರ್ಕಾರದ ಎಲ್ಲ ಸೌಲಭ್ಯಗಳು ಸಿಗುತ್ತವೆ. ಆದರೆ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಒಂದು ಜೀವ ವಿಮೆ ಇನ್ಶೂರೆನ್ಸ್ ಕೂಡ ಇಲ್ಲ. ಇದು ಗ್ರಾಮೀಣ ಭಾಗದ ಪತ್ರಕರ್ತರ ದುರ್ದೈವ. ಇತ್ತೀಚೆಗಷ್ಟೇ ಶ್ರೀಯುತ ಹಿರಿಯ ಪತ್ರಕರ್ತರು ಜಿಎಲ್ ಸುರೇಶ್ ಮೃತಪಟ್ಟಿದ್ದರು. ಇದೀಗ ಇನ್ನೊಬ್ಬ ಹಿರಿಯ ಪತ್ರಕರ್ತ ಉಮಾಶಂಕರ್ ಮೃತಪಟ್ಟಿದ್ದಾರೆ. ಆದರೆ ಇವರ್ಯಾರಿಗೂ ಸ್ವಂತ ಮನೆಯೂ ಇಲ್ಲ. ಇರುವಷ್ಟು ದಿನ ಪತ್ರಿಕೆಯಲ್ಲಿ ಕೆಲಸವನ್ನ ಮಾಡಿದರು. ಆದರೆ ದುರಂತ ಏನಂದ್ರೆ, ಇಂದು ಅವರ ಕುಟುಂಬಗಳಿಗೆ ಸರ್ಕಾರದ ಸವಲತ್ತುಗಳು ಮರೀಚಿಕೆಯಾಗಿದೆ. ಗ್ರಾಮೀಣ ಭಾಗದ ಪತ್ರಕರ್ತರ ಮಕ್ಕಳನ್ನ ಸರಿಯಾಗಿ ಶಾಲೆಯಲ್ಲಿ ಓದಿಸಲು ಸಾಧ್ಯವಾಗ್ತಾ ಇಲ್ಲ. ಕುಟುಂಬ ನಿರ್ವಹಣೆ ಸಾಧ್ಯವಾಗುತ್ತಿಲ್ಲ. ಹೇಳಿಕೊಳ್ಳಲು ಮಾತ್ರ ಸರ್ಕಾರದ ನಾಲ್ಕನೇ ಅಂಗವಾಗಿ ಕೆಲಸವನ್ನ ಮಾಡುತ್ತಿದೆ. ಪತ್ರಕರ್ತರ ಸಂಘಗಳು ಯಾವುದೇ ಸರ್ಕಾರ ಬರಲಿ, ಯಾವುದೇ ಸರ್ಕಾರಿ ಇರಲಿ, ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಗ್ರಾಮೀಣ ಪತ್ರಕರ್ತರಿಗೆ ನೀಡಬೇಕಾದ ಸವಲತ್ತುಗಳನ್ನು ಸರ್ಕಾರ ನೀಡಿ ಪತ್ರಕರ್ತರ ಪರವಾಗಿ ನಿಲ್ಲಬೇಕು ಎಂದು ತಿಳಿಸಿದರು. ಪತ್ರಕರ್ತ ಚಿದಂಬರ್ ಮಾತನಾಡಿ, ಇಬ್ಬರು ಹಿರಿಯ ಪತ್ರಕರ್ತರು ಮೃತಪಟ್ಟಿರುವುದು ನಮ್ಮ ಪತ್ರಿಕಾ ಸಂಘಕ್ಕೆ ತುಂಬಲಾರದ ನಷ್ಟವಾಗಿದೆ. ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ನಿಜವಾಗಲೂ ಸರ್ಕಾರದ ಸವಲತ್ತುಗಳು ತಲುಪುತ್ತಿಲ್ಲ. ಸರ್ಕಾರ ಮಾಡುತ್ತಿರುವ ತಪ್ಪು ಒಂದು ಕಣ್ಣಿಗೆ ಬೆಣ್ಣೆ, ಮತ್ತೊಂದು ಕಣ್ಣಿಗೆ ಸುಣ್ಣ.
ಇಡುವ ಕೆಲಸವನ್ನ ಮಾಡುತ್ತಿದೆ. ಈಗಲಾದರೂ ಗ್ರಾಮೀಣ ಪತ್ರಕರ್ತರಿಗೆ ಸಿಗಬೇಕಾದ ಅಲ್ಪ ಪ್ರಮಾಣದಲ್ಲಾದರೂ ಸರ್ಕಾರ ಗ್ರಾಮೀಣ ಪತ್ರಿಕೆ ನೆರವಾಗಿ ಪತ್ರಕರ್ತರ ಮೇಲೆ ಅನೇಕ ದೌರ್ಜನ್ಯಗಳು ನಡೆಯುತ್ತಿವೆ. ಅವೆಲ್ಲರಕ್ಕೂ ಬ್ರೇಕ್ ಅನ್ನ ಹಾಕಬೇಕಾಗಿದೆ. ಸುದ್ದಿಯ ಸಲುವಾಗಿ ಹೋಗುವ ಪತ್ರಕರ್ತರಿಗೆ ಭದ್ರತೆಗಳನ್ನು ಒದಗಿಸಬೇಕಾಗಿದೆ. ಇದೇ ಸಂದರ್ಭದಲ್ಲಿ ಕೊರಟಗೆರೆ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷರಾದ ನಾಗರಾಜು, ಜಿಲ್ಲಾ ಸಂಘದ ನಿರ್ದೇಶಕರಾದ ನರಸಿಂಹಮೂರ್ತಿ, ರಾಘವೇಂದ್ರ, ಲೋಕೇಶ್, ರಮೇಶ್, ಸತೀಶ್, ವಿಜಯ್ ಶಂಕರ್, ಲಕ್ಷ್ಮೀಶ್, ಮುತ್ತುರಾಜ್, ನರಸಿಂಹಮೂರ್ತಿ, ಕಾಂತರಾಜು ಸೇರಿದಂತೆ ತಾಲೂಕಿನ ಎಲ್ಲಾ ಪತ್ರಕರ್ತರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಜೊತೆನಲ್ಲಿದ್ದಂಥ ಒಡನಾಟ ನಮ್ಮ ಮನಸ್ಸನ್ನು ಕಾಡದೇ ಇರಲಾರ್ದು. ಅವರ ನೆನಪು ಕೂಡ ಅಷ್ಟೇ ನಮಗೆ ಅಗಣ್ಯವಾದಂಥದ್ದು ಅಂತ ನಾನಂತೂ ಭಾವಿಸ್ತಾ. ಈಗ ಎರಡು ಜೀವಗಳು ಕೂಡ ಅವರದೇ ಆದಂಥ ಒಂದು ನಿಲುವುಗಳನ್ನು ಇಟ್ಕೊಂಡಿದ್ರು. ನಮ್ಮ ಸಂಘ ಸಂಸ್ಥೆನಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಾದಂಥ ಅನುಭವಗಳನ್ನು ಅವರು ನಮ್ಮೊಂದಿಗೆ ಹಂಚ್ಕೊತಿದ್ರು. ಮತ್ತು ನಮ್ಮನ್ನು ಮುನ್ನಡೆಸೋದಕ್ಕೆ ಏನೆಲ್ಲ ಬೇಕು ಅದನ್ನು ನಮಗೆ ಆಗಿಂದಾಗೆ ಅವರು ಸಲಹೆಗಳನ್ನು ಕೊಡೋದ್ರ ಮುಖಾಂತರ ಅವರು ಅವರದೇ ಆದಂಥ ಸೂಚನೆಗಳನ್ನು ಅಥವಾ ಅನುಭವಗಳನ್ನ ಹಂಚ್ಕೊಳ್ತಾ ಇದ್ರು. ಅದು ನಮಗೆಲ್ಲೋ ಒಂದು ಕಡೆ ಸ್ಫೂರ್ತಿದಾಯಕವಾಗಿತ್ತು ಅಂತ ನಾವು ಭಾವಿಸ್ತಾ ಇದ್ವಿ. ಮತ್ತು ಅವರ ಸಲಹೆಗಳನ್ನು ಯಾವತ್ತೂ ನಾವು ಪುರಸ್ಕರಿಸಿದ್ದೀವಿ. ಇಲ್ಲಿವರೆಗೂ ನಾವು ಸಂಘದ ಯಾವುದೇ ಚಟುವಟಿಕೆಗಳು ಮಾಡಿದಂಥ ಸಂದರ್ಭದಲ್ಲಿ ಆ ಹಿರಿಯ ಜೀವಿಗಳಿಗೆ ನಾವು ಒತ್ತನ್ನು ಕೊಟ್ಟು ಅವರುಗಳ ಒಂದು ಅನುಭವದ ಮಾತುಗಳಿಗೆ ನಾವು ಸ್ಪಂದನೆಯನ್ನು ಕೂಡ ಮಾಡಿ ಅವರ ಸಲಹೆ ಮತ್ತು ಸೂಚನೆ ಪ್ರಕಾರವಾಗಿ ನಾವು ಮುನ್ನಡೆಸ್ಕೊಳ್ತಾ ಈ ಒಂದು ಸಂಸ್ಥೆ ಬಂದ್ವಿ. ಇವತ್ತೇನಾದರೂ ಈಗ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಹಿಂದೆ ಒಂದು ಐದಾರು ಜನ ಅಷ್ಟೇ, ನಾವು ಹೊಸದಾಗಿ ಬಂದಂಥ ಸಂದರ್ಭಗಳಲ್ಲಿ ಒಂದು ಐದಾರು ಜನ ಇದ್ರು. ಅವರು ಅದರಲ್ಲಿ ಇವ್ರುಗಳು ಕೂಡ ಇವಾಗ ನಾವು ಹೇಗಿದ್ದೀವಿ ಹಾಗೆ ಇದ್ದಂಥದ್ದು. ಸೊ ಅವರು ಮುನ್ನಡೆಸ್ಕೊಂಡು ಬಂದಿರತಕ್ಕಂಥದ್ದು ಇವತ್ತು ಇಷ್ಟು ವಿಶಾಲವಾಗಿ ನಮ್ಮ ಸಂಘ ನಮ್ಮ ವ್ಯಾಪ್ತಿಯನ್ನು ವಿಸ್ತರಣೆ ಮಾಡಿಕೊಂಡಿದೆ. ಸೊ ಹಾಗಾಗಿ ಅವರು ಒಂದು ರೀತಿಯಾದಂಥ ನಮ್ಮ ಪತ್ರಿಕಾ ರಂಗಕ್ಕೆ ಮರೆಯಲಾಗದಂತಹ ಮಾಣಿಕ್ಯಗಳು ಅಂತ ಕರೆದ್ರೂ ಕೂಡ ತಪ್ಪಾಗಲಾರದು. ಸೊ ಅವರ ಇಬ್ಬರೂ ಆತ್ಮಗಳಿಗೆ ಭಗವಂತ ಚಿರಶಾಂತಿಯನ್ನು ನೀಡಲಿ ಅಂತ ಭಾವಿಸ್ತಾ.
2 ತಿಂಗಳಿಂದ ಈ ಮಾತನ್ನು ನಾವು ಹೇಳಿದ್ವಿ, ನಮಗೆ ಇಂಥ ಕಾರ್ಯಕ್ರಮಗಳು ಆಗದೇ ಇರಲಿ ಅಂತ ದೇವ್ರನ್ನ ಕೇಳ್ಕೋಬೇಕು ಅಂತ. ಅವತ್ತು ಸಮೇತ ನಮಗೆ GL Suresh ಅವ್ರು ಕರ್ಕೊಂಡಾಗ ಮತ್ತೆ 2 ತಿಂಗಳಲ್ಲಿ ನಾವು ಇವತ್ತು ಮತ್ತೊಬ್ಬ ಹಿರಿಯ ಪತ್ರಕರ್ತರು ಅವ್ರನ್ನ ಕಳ್ಕೊಳ್ಳೋಂಥ ದುಸ್ಥಿತಿ ನಮ್ಮ ಸಂಘಕ್ಕೆ ಬಂತು. ಅವತ್ತು ಪಾಪ ಅವರು GL Suresh ಅವರ ಶ್ರದ್ಧಾಂಜಲಿಯಲ್ಲಿ ಅವ್ರ ಕೈಲಿ ಆಗ್ತಿರ್ಲಿಲ್ಲ ಹತ್ತಕ್ಕೆ ಮೆಟ್ಲು. ಆದ್ರೆ ಪಾಪ ಅದೇ ಅದೇ ಬಾಗಲ್ ಕೂತ್ಕೊಂಡು ಶ್ರದ್ಧಾಂಜಲಿ ಮಾಡಿದಂಥ ದೊಡ್ಡ ಗುಣ ಉಮಾಶಂಕರ್ದು. ಒರಟು ಗುಣ ಅನ್ನೋದು ಬಿಟ್ರೆ ಅವ್ರಿಗೆ ಮನ್ಸು ನಿಜವಾಗ್ಲೂ ಒಳ್ಳೆಯ ಹೃದಯವಂತ ವ್ಯಕ್ತಿ ಉಮಾಶಂಕರ್. ಕಾರಣ ಅವ್ರು ಅವತ್ತು ಕಾಲಾಗ್ದಿರ ಅಲ್ಲಿ ಕೂತ್ಕೊಂಡ್ರು. ಜಿಲ್ಲಾ ಸಂಘದವ್ರು ಬಂದಾಗ ಪಾಪ ಅವತ್ತು ಮನೆ ಕರ್ಕೊಂಡು ಹೋಗಿ ಅವ್ರ ಕೈಲಾದ ಆತಿಥ್ಯನ ಮಾಡಿ ಅವ್ರಿಗೆ ಕೊರಟಗೆರೆ ಸಂಘದವ್ರಿಂದ ಅನ್ನೋ ಮಟ್ಟಕ್ಕೆ ಅವ್ರು ಅವತ್ತು ಎಲ್ಲರಿಗೂ ಕಾಫಿ ಕೊಟ್ಟು ಕಳಿಸಿದಂಥ ವ್ಯಕ್ತಿ ಉಮಾಶಂಕರ್ ಅವರು. ನಾನು ಬಂದ ಒಂದು 25 ವರ್ಷದಲ್ಲಿ ನೋಡಿದಂತಲ್ಲಿ ಸೀನಿಯರ್ ಮೋಸ್ಟಲ್ಲಿ ಏನು ಪದ್ಮನಾಭ್ ಬಿಟ್ಟಿದ್ದಾರೆ. ಪದ್ಮನಾಭ್ ಬಿಟ್ಟರೆ ಈಗ ನಮಗಿರೋದು ಉಮಾಶಂಕರ್ ಒಬ್ಬರೇ ಅತ್ಯಂತ ಸೀನಿಯರ್ ಮೋಸ್ಟ್ ಇದ್ದಿದ್ದು. ಅವತ್ತಿನ ಕಾಲಕ್ಕೆ ಡೈನಾಮಿಕ್, ಯಾರು ಸ್ವಲ್ಪ ಎಲ್ಲೇ ಹೋದ್ರು ಸಂಘದ ಬಗ್ಗೆ ಒರಟಾಗಿ ಮಾತಾಡೋರು, ಸಂಘದ ಬಗ್ಗೆ ಕೇಳೋರು. ಏನಾರು ರಾಜ್ಯ ಜಿಲ್ಲಾ ಮಟ್ಟ ಸ್ಪೋರ್ಟ್ಸ್ಗಳಲ್ಲಿ ಕೊರಟಗೆರೆ ಪ್ರತಿನಿಧಿಸ್ಬೇಕಾದ್ರೆ ಕೊರಟಗೆರೆನ ಉಮಣ್ಣ ಅಂದ್ರೆ ಎದುರ್ಕೊಳ್ಳೋರು. ಆ ಮಟ್ಟಕ್ಕೆ ಹಿಡಿತ ಇಟ್ಕೊಂಡು ಬಂದಂಥವ್ರು. ಆಮೇಲೆ ಕಷ್ಟಪಟ್ಟು ದುಡ್ದಂಥ ವ್ಯಕ್ತಿ. ರಮೇಶ್ ಅವ್ರು ಹೇಳ್ದಂಗೆ ಸ್ಕ್ರೀನ್ ಪ್ರಿಂಟಿಂಗ್ ಹಾಕೊಂಡಿದ್ರು. ಅವರೇ ಆದ ಪ್ರತಿಯೊಂದು LIC ಮಾಡೋರು, ಪ್ರತಿ ಪ್ರತಿ ಇದಕ್ಕೂ ಅಲಿಯೋರು. ಅಂದ್ರೆ ಪತ್ರಿಕೆನೂ ಬಿಡಲಿಲ್ಲ, ಜೀವನೋಪಾಯನೂ ಬಿಡಲಿಲ್ಲ, ಎರಡನ್ನೂ ಮಾಡ್ಕೊಂಡ್ ಬಂದ್ರು. ಅದಾದ ನಂತರ ಅವ್ರು ಸುಮಾರು ವರ್ಷಗಳ ಕಾಲ ಹೇಳ್ದಂಗೆ ವಿಜಯವಾಣಿ ಶುರುವಾಗ್ ಮುಂಚೆ ವಿಜಯವಾಣಿ ಮಾಡಿದ್ರು, ಸುಮಾರು ಟಿವಿ ಮಾಡಿದ್ರು, ಎಲ್ಲನೂ ಒಗ್ಗಟ್ಟಾಗಿ ಇಟ್ಕೊಂಡ್ಬರೋರು. ಅವರ ಒಂದು ನೆಗೆಟಿವ್ ಏನಂದ್ರೆ ನಮ್ಮ ಮನ್ಸಾಗ ಅನ್ಸಿದ್ದನ್ನ ಹೇಳ್ಬಿಡೋರು, ಕೆಟ್ಟವರಾಗೋರು. ಅದು ಎಷ್ಟೋ ಜನಕ್ಕೆ ಆ ಗುಣ ಇಷ್ಟ ಆಗಲಿಲ್ಲ. ಅಂತಹ ಒಂದು ಒಬ್ಬ ವ್ಯಕ್ತಿ ಇವತ್ತು. ಇನ್ನೊಂದು ಉಮಣ್ಣನಲ್ಲಿ ಅತ್ಯಂತ ಇಷ್ಟಪಡೋಂಥ ಗುಣ ಏನು ಅಂದ್ರೆ, ಯಾರಿಗಾರು ಒಂದ್ ಏನಾದ್ರು ನಾನು ನಿಮಗೆ ಅವ್ರಿಗೆ ಹೆಲ್ಪ್ ಮಾಡ್ಬೇಕು ಅಂತ ನಾನು ಗ್ರೂಪ್ ಹಾಕಿದ್ರೆ ಮೊದಲನೇ ಫೋನು ಇಲ್ಲ ಮೊದಲನೇ ಅದಕ್ಕೆ ದೇಣಿಗೆ ಉಮಣ್ಣದೇ ಬರ್ತಿತ್ತು. ಅವ್ರು ಕಷ್ಟದಾಗಿದ್ರು, ಸಾಲ ಮಾಡ್ತಿದ್ರು. ನಾನು ಮೊನ್ನೆ ಇನ್ನು ಹಿಂಗೆ ಸತ್ಯ ಗಣಪತಿಗೆ ನಾನು ಪೂಜೆ ಮಾಡಿಸ್ಬೇಕು ಅಂತಿದ್ದೀನಿ ಅಂತ ಗ್ರೂಪ್ ಹಾಕ್ತಿದ್ದಂಗೆ ನನ್ನ ಅಂಗಡಿ ಕುಡಿಕೊಂಡ್ಬಂದ್ರು. ತೆಗೆದು 1,000 ರೂಪಾಯಿ ಕೊಡಕ್ ಬಂದ್ರು. ತೆಗೆದು 1,000 ರೂಪಾಯಿ ಪೂಜೆ ಮಾಡಿಸ್ಕೊಂಡ್ರೆ ಅಧ್ಯಕ್ಷ ಶುರು ಮಾಡಿ ಒಳ್ಳೇದಾಗಲಿ ಎಲ್ಲರಿಗೂ. ಇಲ್ಲ ಅಣ್ಣ, ನೀನ್ ಇಟ್ಕ, ಶುರು ಮಾಡಿದಾಗ ಅವತ್ತು ಕೊಡು ಅಂತ ವಾಪಸ್ ಕೊಟ್ಟೆ ನಾನು. ಆಗ ಆ ಥರ ವ್ಯಕ್ತಿ ಇಲ್ಲ. ಆಮೇಲೆ ಇವತ್ತು ನಮ್ಮಲ್ಲಿ ಪತ್ರಿಕೆಯಲ್ಲಿ ಅತ್ಯೇಕ ಭೇದ ಭಾವ ಮಾಡ್ತೀವಿ, ಅವ್ರಿಗೊಂದು ಮಾಡ್ತಾರೆ, ಇವ್ರಿಗೊಂದು ಮಾಡ್ತಾರೆ ಅಂತ. ನಾವು ಇದನ್ನ ಹೇಳ್ಬೇಕಾ ಬೇಡವಾ? ನಾವು GL Suresh ಅವ್ರಿಗೆ ಸುಮಾರು ಸಾವಿರಾರು ಸಹಾಯ ಮಾಡಿ ಸಾವಿರಾರು.
news Karnataka 1 ವರದಿ, ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿನೂ.